ಸರ್ಕಾರಿ ಶಾಲೆಗಳ ವಾತಾವರಣ ಸುಗಂಧವಾಗಿಡಲು ಗಿಡ ಮರಗಳನ್ನು ಬೆಳೆಸಬೇಕು-ಅಮರೇಗೌಡ ಮಲ್ಲಾಪುರ. ಸಿಂಧನೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರೈತನಗರ ಕ್ಯಾಂಪ್ನ ಈ ಶಾಲೆಯ ಆವರಣದಲ್ಲಿ ಇರುವಂತಹ ಗಿಡ ಮರಗಳಲ್ಲಿ ನೂರಾರು ಬಾತುಕೋಳಿಗಳು ವಾಸ ಮಾಡಿ ದಿನನಿತ್ಯ ಹೊಲಸು ಮಾಡಿ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರ್ತಾ ಇದ್ವು. ಇದರಿಂದಾಗಿ ಅಲ್ಲಿನ ಸ್ಥಳೀಯರು ಗಿಡ ಮರಗಳನ್ನು ಕಡಿಯಲು ಮುಂದಾದಾಗ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಭೇಟಿ ನೀಡಿ ಗಿಡ ಮರಗಳನ್ನು ಕಡಿಯುವುದನ್ನು ನಿಲ್ಲಿಸಿದ್ರು. ಇದಕ್ಕೆ ಪರಿಹಾರರೂಪವಾಗಿ ಕೂಡಲೇ ಅರಣ್ಯ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಕ್ಕಳ ಮೇಲೆ ಬೀರುವಂತಹ ದುಷ್ಪರಿಣಾಮಗಳನ್ನು ತಡೆಯಬೇಕು ಅಂತ ಮನವಿಯನ್ನ ಮಾಡಿದ್ರು. ಶಾಲೆಯ ಆವರಣದಲ್ಲಿ ಇರುವಂತಹ ಗಿಡ ಮರಗಳಲ್ಲಿ ಇರುವ ನೂರಾರು ಬಾತುಕೋಳಿಗಳು ದಿನನಿತ್ಯ ವಾಸ ಮಾಡಿ ವಾತಾವರಣವನ್ನ ಕಲುಷಿತ ಮಾಡಿವೆ. ಇಲ್ಲಿನ ವಾತಾವರಣ ದುಷ್ಪರಿಣಾಮ ಬೀರುವ ಜೊತೆಗೆ ದುರ್ವಾಸನೆ ಕೂಡ ಬೀರ್ತಾ ಇವೆ ಅಂತ ಅಲ್ಲಿನ ಸ್ಥಳೀಯರು ಗಿಡ ಮರಗಳನ್ನ ಕಡಿಯಲು ಮುಂದಾದಾಗ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡರವರು ಭೇಟಿ ನೀಡಿ ಗಿಡ ಮರಗಳನ್ನ ಕಡಿಯುವುದನ್ನ ನಿಲ್ಲಿಸಿದ್ರು. ನಂತರ ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಅವರು ರಾಯಚೂರು ಜಿಲ್ಲಾ ಪ್ರಾದೇಶಿಕ ಅರಣ್ಯ ವಲಯದ ಅಧಿಕಾರಿಗಳಿಗೆ ಕರೆ ಮಾಡಿ ಶಾಲೆಯ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ, ಇದರಿಂದಾಗಿ ಸ್ಥಳೀಯರು ಗಿಡಗಳನ್ನ ಕಡಿಯಲು ಮುಂದಾಗಿದ್ದಾರೆ ಅಂತ ಹೇಳಿದಾಗ ಆ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ರು. ನಂತರ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಮಾತನಾಡಿ ಶಾಲೆಯ ಆವರಣ ತುಂಬಾ ಬ್ಲೀಚಿಂಗ್ ಪೌಡರ್ ಹಾಕಿದ್ದಾರೆ. ನಂತರ ತಾಲೂಕು ಆಸ್ಪತ್ರೆ ಟಿಎಚ್ಒ ಮಾತನಾಡಿ ಪಕ್ಷಿಗಳಿಂದ ಇತರೆ ಈ ತರ ಆಗಿದೆ ಹೇಳಿದ ತಕ್ಷಣ ಆ ಸ್ಥಳಕ್ಕೆ ಡಾಕ್ಟರ್ ಹಾಗೂ ಸಿಬ್ಬಂದಿ ಭೇಟಿ ಕೊಟ್ಟು ಮಕ್ಕಳಿಗೆ ಸ್ಯಾನಿಟೈಸರ್ ಹಾಗೂ ಸಾಬೂನನ್ನ ವಿತರಣೆ ಮಾಡಿದರು. ಸರ್ಕಾರಿ ಶಾಲೆಯ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯ ಮುಖ್ಯ. ಸರ್ಕಾರಿ ಶಾಲೆಗಳ ವಾತಾವರಣ ಸುಗಂಧವಾಗಿಡಲು ಗಿಡ ಮರಗಳು ಬೆಳೆಸಬೇಕು ಅಂತ ತಿಳಿಸಿದರು. ನನ್ನ ಮನವಿಗೆ ಸ್ಪಂದಿಸಿದ ಪ್ರಾದೇಶಿಕ ಅರಣ್ಯ ಅಧಿಕಾರಿಗಳು, ತಾಲೂಕು ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಗಳಿಗೆ, ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಪಿಡಿಒ, ಗ್ರಾಮ ಪಂಚಾಯಿತಿಯ ಬೋತಲ್ದಿನ್ನಿಯ ಪಿಡಿಒ ಮತ್ತು ಅಧಿಕಾರಿಗಳು ಹಾಗೂ ರೈತ ನಗರ ಕ್ಯಾಂಪ್ನ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಿಗೆ, ಊರಿನ ಮುಖಂಡರುಗಳಿಗೆ, ಶಾಲೆಯ ಮುಖ್ಯ ಗುರುಗಳಿಗೆ ಅಮರೇಗೌಡ ಮಲ್ಲಾಪುರವರು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಿದರು. ವರದಿ ಚೆನ್ನಪ್ಪ ಕೆ ಹೊಸಳ್ಳಿ.